ಜಾಲಿ ಜಾಲಿ ಸೂಪರ್ ಜಾಲಿ, ಒಳ್ಳೆ ವಾತಾವರಣ. ಪೀಸು ಚಿಕನ್ ತಗೊಂಡ್ಬಂದಿದ್ದೀನಿ. ಇದು Original nati koli. ತಲೆ ಕಾಲು ಹಾಕೋತಾ ಇದೀನಿ. ಬಳ್ಳಾರಿಯಿಂದ ತರಿಸಿರುವಂತ Original nati koli. ಸ್ಮೆಲ್ ಘಮ್ ಅಂತ ಇದೆ. ಕಳ್ದೋಗ್ಬಿಡ್ತಾರೆ ಕಣ್ರಿ ತಿಂದ್ರೆ. ಇದ ಕಡ್ದ್ಬಿಟ್ಟು ರಸ ಹೇಳಿ ಒಳಗಡೆ ರಸ ಬರ್ತದೆ.
ಸೂಪರ್ ಆಗದ ರಸ, ರಸ ಸೂಪರ್ ಆಗದೆ.
ಎಲ್ಲರಿಗೂ ನಮಸ್ಕಾರ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಈ ದಿನದ ವಿಶೇಷ ಏನಪ್ಪಾ ಅಂದ್ರೆ, Original ನಾಟಿ ಕೋಳಿನ ನೂರ ಹತ್ತು ಕೋಳಿನ ನಾನು ಈ ದಿನ ನಾನು ಕಟ್ ಮಾಡ್ಕೊಂಡಿದ್ದೀವಿ. ಯಾವ ಕಾರಣಕ್ಕೋಸ್ಕರ ಅಂತೀರಾ? Shankar Nati Koli family Dabha Ramanagara, Shankar Nati Koli family garden Bengaluru Magadi road ಹತ್ರ ವನಗನಟ್ಟಿ, ಈ ಎರಡು ಹೋಟ್ಲಿಗೆ ಕಟ್ ಮಾಡ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಬೆಂಗಳೂರಲ್ಲಿ ಯಾರೋ ಬರ್ತಡೇ ಇದೆ, ನೂರೈವತ್ತು ಜನಕ್ಕೆ ಆರ್ಡರ್ ಮಾಡಿದ್ದಾರೆ. ಹಾಗಾಗಿ Original ನಾಟಿ ಕೋಳಿನ ನೂರ ಹತ್ತು ಕೋಳಿ ಕಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಹತ್ರ ಯಾವಾಗಲೂ ಈ ರೀತಿ ಕೋಳಿ ಸ್ಟಾಕ್ ಇರುತ್ತೆ. ನೂರ ಹತ್ತು ಕೋಳಿ Original ನಾಟಿ ಕೋಳಿನ ಕಾಲು ತಲೆನ ವೇಸ್ಟ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ಯಾರೋ ಒಬ್ರು ಹೇಳ್ದೆ ಈ ದಿನ ಜಾಸ್ತಿ ಕೋಳಿ ಕಟ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು. ನನಗೆ ಒಂದು ರೆಸಿಪಿ ಮಾಡ್ಕೊಡು ಅಂತ ಕೇಳಿದ್ದಾರೆ. ಅವ್ರು ಯಾರು ಅಂತೀರಾ? ನೋಡರಿ ನೀವೇನೆ. ಈಗ ನಮ್ಮ ತೋಟಕ್ಕೆ ಹೋಗ್ತಾ ಇದೀವಿ. Original ನಾಟಿ ಕೋಳಿ ಕಾಲು ತಲೆನ ಯಾವ ರೀತಿ ರೆಸಿಪಿ ಮಾಡ್ತೀನಿ ನೋಡಕ್ ಇಂಟ್ರೆಸ್ಟ್ ಇದೆಯಲ್ಲ, ಬನ್ನಿ. ಜಾಲಿ ಜಾಲಿ ಸೂಪರ್ ಜಾಲಿ, ಬನ್ನಿ.
ಕೋಳಿ ಕೋಳಿ ನಾಟಿ ಕೋಳಿ, ಕೋಳಿ ಕೋಳಿ ನಾಟಿ ಕೋಳಿ, ಕೋಳಿ ಕೋಳಿ ನಾಟಿ ಕೋಳಿ, ಕೋಳಿ ಕೋಳಿ ನಾಟಿ ಕೋಳಿ. ನಾಟಿ ಕೋಳಿ ಮೊಟ್ಟೆ ಇಡ್ಬೇಕು, ಮೊಟ್ಟೆ ಇಟ್ಟು.
ಸ್ನೇಹಿತರೆ, ಒಳ್ಳೆ ವಾತಾವರಣ, ಒಳ್ಳೆ ಕ್ಲೈಮೇಟ್ ಇದೆ. ಈ ಜಾಗದಲ್ಲಿ ನಾನು ಈ ದಿನ ರೆಸಿಪಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಗುಡಿಸ್ಲಾಗ್ತಾ ಇದ್ದೀನಿ. ಗುಡಿಸ್ಲಂದ್ರೆ ಇದು ಕಮ್ಮಿ ಗಿಮ್ಮಿ ಗುಡಿಸ್ಲಲ್ಲ, ಇದು ಫಿನಿಶಿಂಗ್ ಆದಮೇಲೆ ಕ್ಲಿಯರಿಟಿ ಗೊತ್ತಾಗ್ತದೆ. ಒಳ್ಳೆ ಎಂಜಾಯ್, ನಮ್ಮ ಎಂಜಾಯ್ಗೋಸ್ಕರ ಕಟ್ಕೋತಾ ಇದ್ದೀವಿ. ನೆಕ್ಸ್ಟು ನನ್ನ ಸ್ನೇಹಿತರುಗಳಾಗಲಿ, ನನ್ನ ನೆಚ್ಚಿನ ಕಸ್ಟಮರ್ಗಳಾಗಲಿ ಆಸೆ ಪಟ್ಟರೆ ಖಂಡಿತ ಈ ಜಾಗದಲ್ಲಿ ಕರ್ಕೊಬಂದು ಖುಷಿ ಪಡಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಟ್ಕೊಳ ಇಟ್ಕೊಳ ಅಲ್ಲ ಸೊ ಇಡ್ಲಿಗೆ ಸಂಪಳ ತಂದಿದ್ದೀನಿ. ದಪ್ಪ ದಪ್ಪ ಪೀಸು ಚಿಕನ್ ತಗೊಂಡ್ಬಂದಿದ್ದೀನಿ. ಇದು ಚಿಕನ್ ಅಂದ್ರೆ ಯಾವ್ದು ಅನ್ಕೋತೀರಾ? ನಾಟಿ ಕೋಳಿದಲ್ಲ, ಫಾರಂ ಕೋಳಿದು. ಇದು Original ನಾಟಿ ಕೋಳಿದು. ತಲೆ, ಕಾಲು, ಕತ್ತು, ಚರ್ಮ.
ಕೋಳಿ ಕೋಳಿ ನಾಟಿ ಕೋಳಿ, ಕೋಳಿ ಕೋಳಿ ನಾಟಿ.
ಸಂಪಳ ರೆಡಿ ಇದೆ. ಇದಕ್ಕೆ ಮೂರು ಕೆ ಜಿ ಇಡ್ಲಿ ಅಕ್ಕಿ ಹಾಕೊಂಡಿದ್ದೀನಿ, ಮತ್ತೆ ಒಂದು ಕೆ ಜಿ ಉದ್ದಿನ ಬೇಳೆ ಹಾಕೊಂಡಿದ್ದೀನಿ. ಸೋಡಾ ಹಾಕಿಲ್ಲ. ಮೊದಲೇ ಇಡ್ಲಿ ಬೇಯಿಸ್ಕೊಬಿಡ್ತಾ ಇದ್ದೀನಿ. Start camera. ಮುಂದಿನ ದಿನಗಳಲ್ಲಿ ಪ್ರೊಡ್ಯೂಸರ್ ಆಗೋಣ. ನಮ್ಮ ತೋಟದಲ್ಲಿ ಟೊಮೊಟೊ ಕ್ಲೋಸ್ ಆಗಿದೆ. ಇದು ಅಂಗಡಿಯಿಂದ ತಂದಿರೋ ಟೊಮೊಟೊ. ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಬಂದು ಫಾರಂ ಕೋಳಿದು, ಒಂದು ಕೋಳಿಲಿ ಎಂಟು ಪೀಸ್ ಮಾಡಿಸ್ಕೊಂಡಿದ್ದೀನಿ. ಇದು ಬಂದು Original nati koli, ಕಾಲು, ತಲೆ, ಕತ್ತು ಎಲ್ಲ ಕ್ರಾಚಸ್ ಮಾಡ್ಕೊತಾ ಇದ್ದೀನಿ, ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ. ಅಣ್ಣ, ಇಡ್ಲಿ ಬೆಂದಿರೋದು ಹೆಂಗ್ ಗೊತ್ತಾಗುತ್ತೆ ಗೊತ್ತಾ? ಆ ಫ್ಲೇವರಲ್ಲೇ ಗೊತ್ತಾಗುತ್ತೆ. ಬಟ್ ಈ ಹೊಗೆ ಬರೋದು ಇಂಪಾರ್ಟೆಂಟ್ ಅಲ್ಲ, ಫ್ಲೇವರ್ ಘಮ್ ಅಂತ ಬರ್ತಾ ಇದೆ ನೋಡಿ. ಒಂದು ಐದು ನಿಮಿಷದಲ್ಲಿ ಇಡ್ಲಿ ಬೆಂದಿರುತ್ತೆ, ಆಲ್ರೆಡಿ ಸ್ಮೆಲ್ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ಈಗ ನಾನು ಮಾಡ್ತಾ ಇದ್ದೀನಿ Original nati koli ಕಾಲು, ತಲೆ, ಕತ್ತಲ್ಲಿ ಸೂಪ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಶೇಷ ಗೊತ್ತಾ? ವಿತೌಟ್ ಆಯಿಲ್, ಎಣ್ಣೆನೆ ಹಾಕ್ತೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಚರ್ಮದಲ್ಲಿ ಎಣ್ಣೆ ಇರ್ತದೆ, ಅದು ನಾಟಿ ಕೋಳಿ ಗಮ್ಮತ್ತು. ಈಗ ಬರೇ ತಲೆ ಕಾಲು ಹಾಕೋತಾ ಇದ್ದೀನಿ, ಎಣ್ಣೆ ಹಾಕಿಲ್ಲ. ಇವಾಗ ಮುಕ್ಕಾಲು ಕೆ ಜಿ ಹಚ್ಚಿರುವಂಥ ಈರುಳ್ಳಿ, ಒಂದು ಅರ್ಧ ಕೆ ಜಿ ಟೊಮೊಟೊ ಹಚ್ಕೊಂಡು ಹಾಕೊಂಡಿದ್ದೀನಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಒಂದು ಎರಡು ನಾಲ್ಕು ಇಂಚು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಕಲ್ಲುಪ್ಪು, ಲೈಟಾಗೆ ಜೀರಿಗೆ ಪೌಡ್ರು, ಸ್ವಲ್ಪ ಹಳದಿ ಪೌಡ್ರು, ಅಷ್ಟು ಪೌಡ್ರ್ ಹಾಕೋತಾ ಇದ್ದೀನಿ, ಪೆಪ್ಪರ್ ಪೌಡ್ರು, ಕಾಳು ಮೆಣಸಿನ ಪುಡಿ. ನೀರು ತಗೊಂಬರ, ನೀರು ಹಾಕು, ಹಾಂ ಸಾಕು ಬಿಡಿ. ನಾಟಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿ ರೆಡಿ ಆಯ್ತು. ಈಗ ಸ್ಟವ್ ಹಚ್ಕೋತಾ ಇದ್ದೀನಿ. ಎಷ್ಟು ವಿಜಿಲ್ ಹೊಡಿಸ್ತೀನಿ ಅಂತ ಅನ್ಕೊಂಡಿದ್ದೀರಾ? ಹದಿನೈದು ವಿಜಿಲು. ಯಾಕೆ ಅಂತೀರಾ? ಇದು ಬಳ್ಳಾರಿ, ಖಾನಾ ಹೊಸಳ್ಳಿ ಬಳ್ಳಾರಿಯಿಂದ ತರಿಸಿರುವಂತ Original nati koli. ಸ್ಟ್ರಾಂಗ್ ಜಾಸ್ತಿ, ಆ ಕಡೆ ಜನನೂ ಗಟ್ಟಿ, ನಾಟಿ ಕೋಳಿನೂ ಗಟ್ಟಿ. ಹಾಗಾಗಿ ಹದಿನೈದು ವಿಜಿಲ್ ಹೊಡಿಸ್ತಾ ಇದ್ದೀನಿ. ಕೊಡಪ್ಪ ಇಲ್ಲಿ ಬೆಂಕಿಪಟ್ಟಣ.
ಸ್ನೇಹಿತರೆ, ಒಂದು ವಿಚಾರ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳಿ ಇಷ್ಟಪಡ್ತಾ ಇದ್ದೀನಿ. ವಿಚಿತ್ರ ಅನ್ಕೋಬೇಡಿ, ರಿಯಾಲಿಟಿ ಹೇಳೋಕ್ಕೆ ನನ್ಗೆ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಇದು ನಾನು ಹೋಟ್ಲಲ್ಲಿ ಸಂಪಾದನೆ ಮಾಡಿರೋದು ಹತ್ತು ಸಾವಿರ, ಇದು ಬಂದು ಸೌತೆಕಾಯಲ್ಲಿ ಸಂಪಾದನೆ ಮಾಡಿರೋದು ಹತ್ತು ಸಾವಿರ, ಇದು ಹತ್ತೇ ಸಾವಿರ ಇದೆ, ಇದು ಹತ್ತೇ ಸಾವಿರ ಇದೆ. ಇದಕ್ಕೆ ಬೆಲೆ ಜಾಸ್ತಿ ಯಾವ್ದು ಅನ್ಕೊಂಡಿದ್ದೀರಿ? ತೂಕ ಜಾಸ್ತಿ, ಶ್ರಮ ಜಾಸ್ತಿ ಯಾವ್ದಕ್ಕೆ ಅಂತೀರಾ? ಸೌತೆಕಾಯಿಗೆ ಬೆಳೆದಿರೋದೇ ಶ್ರಮ ಜಾಸ್ತಿ. ಹೆಂಗೆ ಅಂತ ಕೇಳಿ. ಇದು ಬಂದು ಹೋಟ್ಲಲ್ಲಿ ಮಾಡಿರೋದು. ಯಾರೋ ನಮ್ಮ ರೈತರು ಪ್ರೀತಿಯಿಂದ ಕೋಳಿ ಸಾಕ್ತಾರೆ, ರೇಷನ್ ತತ್ತೀನಿ ಅಂಗಡಿಯಿಂದ, ಇದು ಸಂಪಾದನೆ ಮಾಡ್ಕೊಬಿಡ್ತೀನಿ. ಆದರೆ ಇದು ಹಾಗಲ್ಲ. ಗಿಡ ನೆಟ್ಟಿ ಎರಡು ತಿಂಗಳು ಮೂರು ತಿಂಗಳು ಗಿಡ ಕಾಪಾಡಿ, ಮೆಡಿಸಿನ್ ಕೊಟ್ಕೊಂಡು, ಗೊಬ್ಬರ ಕೊಟ್ಕೊಂಡು, ಹಾಳು ಕರ್ದು, ಕೂಲಿ ಕೊಟ್ಟು ಎಲ್ಲ ಮಾಡಿ, ಸೊತೆ ಕೂತಿ ಮಂಡಿಗೆ ಹಾಕಿ ಇದನ್ನ ಸಂಪಾದನೆ ಮಾಡೋದು ಇದೆಯಲ್ಲ, ಇದ್ರ ಕಷ್ಟ ರೈತನಿಗೆ ಗೊತ್ತು. ಆದ್ರೆ ಇದ್ರಲ್ಲಿ ಒಂದು ಮಜಾ ಇದೆ. ಹೆಂಗೆ ಅಂತೀರಾ? ಈ ಹತ್ತು ಸಾವಿರ ರೂಪಾಯಿ ನಾನು ಹೆಂಗನ ಖರ್ಚು ಮಾಡ್ತೀನಿ, ಇದನ್ನ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡ್ತೀನಿ. ಇದು ಹತ್ತು ಸಾವಿರ ರೂಪಾಯಿ ಜೋಬೇಲ್ ಮಡಿಕೋಬೇರೆ ಅದೊಂದು ಖುಷಿ ಇರುತ್ತೆ. ನಮ್ಮ ರೈತರದು ಕಷ್ಟ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ರೈತರು ಬೆಳೆದಿರೋ ಬೆಲೆಗೆ ಬೆಲೆ ಸಿಗ್ಬೇಕು. ರೈತರು ಬೆಳೆಯೋ ಬೆಲೆಗೆ ಅಷ್ಟೇ ಪ್ರಾಮಾಣಿಕತೆ ಬೆಲೆ ಇರುತ್ತೆ ಆ ದುಡ್ಡಿಗೆ. ಹಾಗಾದ್ರೆ ಉದ್ದಿನ ಬೇಳೆ ಸ್ಮೆಲ್ ಘಮ್ ಅಂತ ಇದೆ. ಇಡ್ಲಿ ಆಗಿದೆ, ಸೂಪ್ ಆಗ್ತಾ ಇದೆ. ಈಗ ಚಿಕನ್ ಬಾಯ್ಲರ್ ಕೋಳಿ ಮಾಡ್ಕೊತಾ ಇದ್ದೀನಿ. ಶುದ್ಧವಾದ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಚಂದ ಕರ್ಕಾಳ ಬಯಲಾಗಿದೆ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ, ಹಚ್ಚಿರೋ ಈರುಳ್ಳಿ. ಮೊದಲೇ ಬೆಳ್ಳುಳ್ಳಿ ಹಾಕೋದು ತಳ ಹಿಡಿಯುತ್ತೆ, ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ. ಈರುಳ್ಳಿ ಹಾಕಿ ಐದು ನಿಮಿಷ ಆಯ್ತು, ರೋಸ್ಟ್ ಆಗಿದೆ. ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ರೋಸ್ಟ್ ಆಯ್ತು, ಈಗ ಪುದೀನ ಹಾಕೋತಾ ಇದ್ದೀನಿ. ಚಿಕನ್ ಆಗಲೇ ತೊಳ್ಕೊಂಡಿದ್ದೀವಿ, ಈಗ ಇನ್ನೊಂದ್ಸಾರಿ ತೊಳೆದು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಉಪ್ಪೆಲ್ಲ ಕರಗಿ ನೀರು ಬಿಡ್ತಾ ಇದೆ. ಈಗ ಅಷ್ಟು ಪುಡಿ ಎರಡು ಟೀ ಸ್ಪೂನ್ ಹಾಕೋತಾ ಇದ್ದೀನಿ.
ಈಗ ಮಸಾಲ ಹಾಕೋತಾ ಇದ್ದೀನಿ. ಓನ್ ಧನಿಯಾ ಪುಡಿ, ಮನೇಲೆ ಮಾಡ್ಕೊಂಡಿರೋ ಧನಿಯಾ ಪೌಡ್ರು, ಖಾರಕ್ಕಾಗಿ ಚಿಲ್ಲಿ ಪೌಡ್ರು, ಲೈಟಾಗಿ ಕಾಳು ಮೆಣಸು ಪೌಡ್ರು, ಪೆಪ್ಪರ್ ಪೌಡ್ರು. ಹಾಕೋ ನೀರು, ಹಾಕು ಹಾಕು, ಇನ್ನೂ ಸ್ವಲ್ಪ ಹಾಕು, ಸಾಕು ಬಿಡ. ನಮ್ಮ ರೈತ ಬಾಂಧವರಲ್ಲಿ ಏನು ವಿಚಾರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಕರೆಗಟ್ಟಲೆ ಕೆಲಸ ಮಾಡಿಸೋರು ಆಳುಗಳು ಜಾಸ್ತಿ ಇದ್ದರೆ ಈ ರೀತಿ ಮಾಡ್ಕೊಂಡು ಕೊಡಿ, ಅವರು ಖುಷಿ ಪಡ್ತಾರೆ ಮತ್ತು ಸಂತೋಷದಿಂದ ಕೆಲಸ ಮಾಡ್ತಾರೆ. ಮತ್ತು ನಾವು ಹೋಟ್ಲಲ್ಲಿ ಬೇರೆ ಕಡೆ ತಂದ್ರೂ ಅಷ್ಟೇ ಖರ್ಚಾಗಿರುತ್ತೆ, ಬಟ್ ಇದರಲ್ಲಿ ಇದೆಯಲ್ಲ ಈ ಮಜಾನೇ ಬೇರೆ, ಈ ಥ್ರಿಲ್ಲೇ ಬೇರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನ ಅಳವಡಿಸ್ಕೊಳ್ಳಿ ದಯವಿಟ್ಟು ನಮ್ಮ ರೈತರುಗಳು. ಏ ಕುಳ್ಳಣ್ಣ, ಎಲ್ಲಪ್ಪ ನಿಮ್ಮ ಹೆಸ್ರೇ? ಅಲ್ಲ ಅವ್ರ ಒಂದು ಹತ್ತು ನಿಮಿಷ ಲೇಟ್ ಆಯ್ತು ಕಣ, ಟಿಫನ್ ಬೇಜಾರು ಮಾಡ್ಕೊಬಿಡ್ರಿ, ರೆಡಿ ಆಯ್ತು ನಡೀರ. ಬೈ ಬದನೆ ಗಿಡ ಇರ್ಲಿ ಬಿಡು. ಓಹೋ, ಮನೆಗೆ ಆಯ್ತದೆ. ಹಾಂ ಮಾಡು ಮಾಡು, ಇವೆರಡು ಸೇರಿಸಿ ಒಂದೇ ಮಾಡ್ಬಿಡು. ಏನು ಈ ಒಂದು ಗಂಟೆ ಒಂದೂವರೆ ಅಷ್ಟೇ ಕ್ಲೋಸ್ ಮಾಡ್ಬಿಡ್ತೀರಾ ಅನ್ಸುತ್ತೆ. ಎಂಬತ್ತು ಪರ್ಸೆಂಟು ಚಿಕನ್ ಬಾಯ್ಲ್ ಆಗಿದೆ. ಈಗ ನಂದೇ ಓನ್ ಮೆಥಡ್ ಮಾಡ್ಕೊಂಡಿರೋ ಗರಂ ಮಸಾಲ ಹಾಕೋತಾ ಇದ್ದೀನಿ, ನಿಂಬೆ ರಸ ಹಾಕೋತಾ ಇದ್ದೀನಿ, ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕಳ್ದೋಗ್ಬಿಡ್ತಾರೆ ಕಣ್ರಿ ತಿಂದ್ರೆ ಇದ. ಕರ್ಣ ಇಡ್ಲಿ ಇದು ಇದಕ್ಕೆ ಕಾಲು ಸೂಪು ನಾಟಿ ಕೋಳಿದು ಇಷ್ಟಪಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಇಷ್ಟ ಆಗಿರ್ತದೆ ನೋಡಿ. ಒಂದು ಇಡ್ಲಿನ ಎರಡು ಇಡ್ಲಿನ? ಮೂರೇ ತಿನ್ನು. ಏ ತಿನ್ನು ಮೂರೇ
ಎರಡಾಕಿ
ಇಡಿ ಅಣ್ಣ. ಏ ಬೇರೆ ಪ್ಲೇಟ್ ತಗೋ, ಆ ಟ್ರೈ ಕೊಡು ಅವ್ರಿಗೆ. ಅದೇ ಅದು ಇಡಿ ಅಣ್ಣ, ಈ ಪ್ಲೇಟ್ ಇಡಿ ಅಣ್ಣ. ಹ್ಞೂ ಇಡಿಯಪ್ಪ.
ಟಮಾಟೆ ಹಣ್ಣು ಕುಂದಿರ.
ಏ ನೀನು ಸ್ವಲ್ಪ, ನೀನು ಬೇಡನವ, ಒಂದು ಸ್ವಲ್ಪ ಸಾಕಾ? ಹಾಂ ಒಂದು ಪೀಸು ಸ್ವಲ್ಪನೇ. ಏಕೆ ನಿಮ್ಮ ಯಜಮಾರು ಬೈತಾರಾ? ಏನಿಲ್ಲ ತಿಡೀರಿ, ಕೊಡವ ಇಲ್ಲಿ.
ಈ ಅಮ್ಮನಿಗೆ ಯಜಮಾನ ಬೈಯಲ್ಲ, ಎಷ್ಟು ಬೇಕಾರೆ.
ಏ ಅದೆಲ್ಲ ನಾಟಿ ಕೋಳಿ ಕಾಲು ಕಡೀರಿ. ಹ್ಞೂ
ಹ್ಞೂ ಕಡಿ ಇಟ್ಕೋ ಬಾಯಿಗೆ ಹಂಗೆ.
ಕಡ್ದ್ಬಿಟ್ಟು ರಸ ಹೇಳಿ, ಒಳಗಡೆ ರಸ ಬರ್ತದೆ, ಬರಲ್ವಾ?
ಹ್ಮ್ ಸೂಪರ್ ಆಗದ ರಸ, ರಸ ಸೂಪರ್ ಆಗದೆ.
ಹ್ಞೂ
ಸಖತ್ತ ಮಾಡವ್ರೆ. ನಮ್ಗೆ ನಾಷ್ಟಕ್ಕೂ ಊಟಕ್ಕೂ ಏನಿಲ್ಲ ಅನ್ನೋರಿಗೆ ಚೆನ್ನಾಗಿ ಮಾಡವ್ರೆ, ಸೂಪರ್ ಆಗಿ ಮಾಡವ್ರೆ.
ಸ್ನೇಹಿತರೆ, ಇಂಥ ರೆಸಿಪಿಗಳನ್ನ ಇನ್ನು ಮುಂದೆ ಮುಂದೆ ಜಾಸ್ತಿ ಜಾಸ್ತಿ ತೋರಿಸ್ತಾ ಇರ್ತೀನಿ. ಅದಕ್ಕೆ ಒಂದು ಸೆಟಪ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಮ್ಮ ಲೇಬರ್ಗೆ ನಾನೇ ಕೈಯಾರೆ ಅಡುಗೆ ಮಾಡಿಕೊಟ್ಟಿದ್ದೀನಿ. ಊಟ ಚೆನ್ನಾಗಿದೆ ಅಂತ ತಿಂದು ಖುಷಿ ಪಡ್ತಾ ಇದ್ದಾರೆ. ಅದೇ ನನಗೊಂದು ಸಂತೋಷ. ಈ ವಿಡಿಯೋನ ನಮ್ಮ ರೈತ ಬಾಂಧವರಿಗೆ, ಭೋಜನ ಪ್ರಿಯರಿಗೆ ತಲುಪುವ ತನಕ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ತಾ ಎಲ್ಲರಿಗೂ ನಮಸ್ಕಾರ.